ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ಮೊಬೈಲ್ ಫೋನ್ನ ಬಗ್ಗೆ. ಇನ್ನು ಮೊಬೈಲ್ ಫೋನ್ ಅಂದಿದ ತಕ್ಷಣ ಸಾಕು, ಪ್ರತಿಯೊಬ್ಬರು ಕೂಡ ಇದಕ್ಕೆ ಹೆಚ್ಚು ಅಡಿಕ್ಟ್ ಆಗಿರ್ತಾರೆ. ಇದರಿಂದ ಕೆಲವು ಒಳ್ಳೆ ಕೆಲಸಗಳು ಆಗುತ್ತೆ, ಕೆಟ್ಟ ಕೆಲಸಗಳು ಆಗುತ್ತೆ. ಆದರೆ ಈ ಮೊಬೈಲ್ನ ಕೆಲವೊಬ್ಬರಿಗೆ ಒಂದು ಅಭ್ಯಾಸ ಇರುತ್ತೆ, ರಾತ್ರಿ ಮಲಗಬೇಕಾದ್ರೆ ತಲೆ ದಿಂಬಿನ ಅಡಿ ಮೊಬೈಲ್ನ ಇಟ್ಕೊಂಡು ಮಲಗ್ತಾರೆ. ಬಟ್ ಇದರಿಂದ ತುಂಬಾನೇ ಪ್ರಾಬ್ಲಮ್ ಬರುತ್ತೆ. ಬನ್ನಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನು ಎಲ್ರಿಗೂ ಗೊತ್ತಿದೆ, ಫೋನ್ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಏನು ಕೆಲಸ ಕೂಡ ಆಗಲ್ಲ. ಬೇಕಿದ್ರೆ ಒಂದೊತ್ತು ಊಟ ಕೂಡ ಬಿಡ್ತಾರೆ, ಆದರೆ ಕೈಲಿರೋ ಫೋನ್ನ ಯಾರು ಬಿಟ್ಟಿರೋಕ್ಕೆ ಇಷ್ಟಪಡಲ್ಲ. ಆದರೆ ಇದು ಅತಿಯಾಗಿ ಬಳಕೆ ಮಾಡೋದ್ರಿಂದ ತುಂಬಾನೇ ಡಿಸ್ಅಡ್ವಾಂಟೇಜಸ್ ಇದೆ. ಅದರಲ್ಲೂ ರಾತ್ರಿ ಮಲ್ಕೋಬೇಕಾದ್ರೆ ತಲೆ ದಿಂಬಿನ ಕೆಳಗಡೆ ನಾವು ಮೊಬೈಲ್ ಫೋನ್ನ ಇಟ್ಕೋಬಾರ್ದು. ಬೈ ಚಾನ್ಸ್ ತುಂಬಾನೇ ಅವಶ್ಯಕತೆ ಇದ್ದು ನಾವು ಇಟ್ಕೋಬೇಕು ಅಂತ ಅಂದ್ರೂ ಕೂಡ ಅದನ್ನು ನಾವು ಸುಮಾರು ಮೂರರಿಂದ ನಾಲ್ಕು ಅಡಿ ದೂರದಲ್ಲಿ ಇಡಬೇಕಾಗತ್ತೆ. ಸ್ನೇಹಿತರೆ, ಆಲ್ಮೋಸ್ಟ್ ಇವಾಗ ಎಲ್ಲರೂ ಯೂಸ್ ಮಾಡೋದು ಸ್ಮಾರ್ಟ್ ಫೋನ್ಗಳೇ. ಆದರೆ ಕೆಲವೊಬ್ಬರಿಗೆ ಈ ರೂಢಿ ಇರುತ್ತೆ, ಫೋನ್ನ ತಲೆ ದಿಂಬಿನ ಇಟ್ಕೊಂಡು ಮಲ್ಕೊಳ್ಳೋದು. ಬಟ್ ಈ ಅಭ್ಯಾಸ ಇದ್ದರೆ ಖಂಡಿತವಾಗ್ಲೂ ಇವತ್ತಿನಿಂದಲೇ ಬಿಟ್ಬಿಡಿ. ಏನಕ್ಕೆ ಅಂದರೆ ಇದು ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರ್ತದೆ. ಆದ ಕಾರಣ ನೀವು ಫೋನ್ನ ಮೂರಿಂದ ನಾಲ್ಕು ಅಡಿ ದೂರ ಇಟ್ಕೊಂಡು ಮಲ್ಕೋಬೇಕಾಗತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಇದು ಕಣ್ಣಿನ ಕಿರಿಕಿರಿ ಆರಂಭಿಸುತ್ತೆ. ಫೋನ್ನ ನಾವು ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಕಣ್ಣಿನ ದೋಷ ಉಂಟಾಗುತ್ತೆ. ಆ ನಂತರ ತಲೆನೋವು ಇರೋರಿಗೆ ತುಂಬಾನೇ ಹೆಚ್ಚಾಗಿ ತಲೆನೋವು ಬರುತ್ತೆ. ಬೈ ಚಾನ್ಸ್ ಅವ್ರಿಗೆ ತಲೆನೋವೇ ಇಲ್ಲ ಅಂತಂದ್ರೆ ಈ ಫೋನ್ನ ನಾವು ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ತಲೆನೋವು ಸ್ಟಾರ್ಟ್ ಆಗುತ್ತೆ. ಆ ನಂತರ ಕಿವಿಯ ನೋವು ಕೂಡ ಸ್ಟಾರ್ಟ್ ಆಗುತ್ತೆ. ನಾವು ಮಿನಿಮಮ್ ಮೂರಿಂದ ನಾಲ್ಕು ಅಡಿ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನಾವು ದೂರ ಇರ್ಬೋದು. ಆ ನಂತರ ಇನ್ನೂ ಸಮಸ್ಯೆಗಳು ಏನೇನು ಉಂಟಾಗುತ್ತೆ ಅಂತ ಅಂದ್ರೆ, ತಲೆದಿಂಬು ಕೆಳಗಡೆ ನಾವು ಮೊಬೈಲ್ನ ಇಟ್ಕೊಂಡಾಗ ಮೊಬೈಲು ಹೀಟಾಗಿ ಮೊಬೈಲು ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾನೇ ಹೆಚ್ಚಿರುತ್ತೆ. ಯಾಕಂದರೆ ನಾವು ಮಲ್ಕೊಂಡಿರ್ಬೇಕಾದ್ರೆ ಅದಕ್ಕೆ ಬಿಸಿ ತಾಕಿ ಮೊಬೈಲು ಹೀಟಾಗಿ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಆದ ಕಾರಣ ದಯವಿಟ್ಟು ಮೊಬೈಲ್ನ ಯಾವುದೇ ಕಾರಣಕ್ಕೂ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಡಿ. ಇನ್ನು ಕೊನೆಯದಾಗಿ, ಇವಾಗ ನಾವು ಮೊಬೈಲ್ ಇಟ್ಕೊಳ್ಳೋದೇ ದಿಂಬಿನ ಕೆಳಗಡೆ ಏನಕ್ಕೆ ಅಂದರೆ ಒಂದು ಅಲಾರಾಮ್ಗೋಸ್ಕರ ಇಟ್ಕೊಂಡಿರ್ತೀವಿ, ಇಲ್ಲ ಇಂಪಾರ್ಟೆಂಟ್ ಕಾಲ್ ಬರುತ್ತೆ ಅಥವಾ ಯಾರಿಗಾನ ಇಂಪಾರ್ಟೆಂಟಾಗಿ ಕಾಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತೀವಿ. ಇದರಿಂದ ನಮಗೆ ನಿದ್ದೆಗೂ ಕೂಡ ತೊಂದರೆ ಆಗುತ್ತೆ, ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ. ಆದ ಕಾರಣದಿಂದ ನಾವು ತಲೆದಿಂಬಿನ ಕೆಳಗಡೆ ಮೊಬೈಲ್ನ ಇಟ್ಕೋಬಾರ್ದು. ಸ್ನೇಹಿತರೆ, ಖಂಡಿತವಾಗ್ಲೂ ಈ ಎಲ್ಲ ಅಂಶಗಳನ್ನ ನೀವು ಕೇಳಿದ್ಮೇಲೆ ನೀವು ಕೂಡ ತಲೆದಿಂಬಿನ ಕೆಳಗಡೆ ಮೊಬೈಲ್ನ ಇಟ್ಕೊಂಡು ಮಲಗ್ತಿದ್ರೆ ಖಂಡಿತವಾಗ್ಲೂ ಆ ಅಭ್ಯಾಸನ ಬಿಡಿ. ಯಾಕಂದ್ರೆ ಬೈ ಚಾನ್ಸ್ ಇಟ್ಕೊಂಡ್ರು ಕೂಡ ಮೂರಿಂದ ನಾಲ್ಕು ಅಡಿ ದೂರದಿಂದ ಇಟ್ಕೊಂಡು ಮಲ್ಕೊಳ್ಳಿ. ಸ್ನೇಹಿತರೆ, ನಾವೆಲ್ಲರೂ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.